Hi friends, welcome back to my YouTube channel Kalavathi Kitchens. So ಇವತ್ತು ನಾನು ಮಾಡ್ತಾಯಿದ್ದೀನಿ ಉತ್ತರ ಕರ್ನಾಟಕದ ಮೊಹರಂ ಸ್ಪೆಷಲ್ ಮಾದಲಿ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ, ಬನ್ನಿ. ಮಾದಲಿ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: 2 ಕಪ್ ಗೋಧಿ ಹಿಟ್ಟು, 1 ಕಪ್ ಬೆಲ್ಲ, ಹುರುಗಡ್ಡಲೆ, ತುರಿದಿರುವಂಥ ಕೊಬ್ಬರಿ, 2 ಏಲಕ್ಕಿ ಮತ್ತು ಸೋಪು. ಇವಾಗ ಮೊದಲು ನಾವು ಗೋಧಿ ಹಿಟ್ಟು ತೊಗೊಳ್ಳೋಣ. ಗೋಧಿ ಹಿಟ್ಟು ತೊಗೊಂಬಿಟ್ಟು ಅದನ್ನು ನೀಟಾಗಿ ಜರಡಿ ಹಿಡಿಯೋಣ. ಹಿಡ್ಕೊಂಡು ಅದಾದಮೇಲೆ 2 ಕಪ್ಪಿಗೆ ಬೇಕಾಗೋಷ್ಟು ನೀರನ್ನು ಹಾಕ್ಕೋತಾ ಗಟ್ಟಿಯಾಗೋಷ್ಟು ನಾದ್ಕೋಬೇಕು, ಅದು ಗಟ್ಟಿಯಾಗೋವರೆಗೂ. ಅದಾದಮೇಲೆ ಅದು ಈ ಥರ ಆಗಿರಬೇಕು. ಸೊ ಈ ಥರ ಗಟ್ಟಿಯಾಗಿರಬೇಕು. ಅದಾದಮೇಲೆ ಇದನ್ನು ಒಂದು ಬೌಲಲ್ಲಿ ಹಾಕಿ 10-20 ಮಿನಿಟ್ಸ್ ಹಾಗೆ 20 ಮಿನಿಟ್ಸ್ ಹಾಗೆ ಕ್ಲೋಸ್ ಮಾಡಿ ಇಡಬೇಕು. ಅದಾದಮೇಲೆ ಈ ಥರ ಉದ್ದಕ್ಕೆ ಮಾಡಿಕೊಂಡು ಅದನ್ನು ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ಚಾಕುನಲ್ಲಿ ಕಟ್ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ರೌಂಡ್ ಮಾಡ್ಕೊಳ್ಳೋಕ್ಕೆ. ಅದಾದಮೇಲೆ ಈ ಥರ ತೊಗೊಂಡು ಅದನ್ನು ನೀಟಾಗಿ ರೌಂಡ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಸ್ವಲ್ಪ ದಪ್ಪ ಆಗಿ ರೌಂಡನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ಹಿಟ್ಟನ್ನು ತೊಗೊಂಡು ಅದಾದಮೇಲೆ ಈ ಥರ ತೀಡಬೇಕು. ಸ್ವಲ್ಪ ದಪ್ಪನಾಗಿ ತೀಡ್ಕೋಬೇಕು, ಹಾಗಂದರೆ ಮಾದಲಿ ಎಲ್ಲ ಚೆನ್ನಾಗಿ ಬರುತ್ತೆ. ಈ ಥರ ತೀಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೋಬೇಕು, ಇಲ್ಲ ಅಂದರೆ ಕೆಳಗಡೆ ಅಂಟ್ಕೊಳ್ಳುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಅದನ್ನು ನೀಟಾಗಿ ತೀಡ್ಕೋತಾ ತಿರುಗಿಸ್ಬೇಕು. ಈ ಥರ ಆದಮೇಲೆ ಅದನ್ನ ನೀಟಾಗಿ ಹಿಟ್ಟೆಲ್ಲ ಜಾಡಿಸ್ಕೊಂಬಿಟ್ಟು ಅದನ್ನು ಕಾದಿರೋ ಹಂಚಿಗೆ ಹಾಕಬೇಕು. ಅದಾದಮೇಲೆ ಅದು ಸ್ವಲ್ಪ ಕಾಯೋವರೆಗೂ ಕಾಯಬೇಕು. ಕಾಯ್ದಾದಮೇಲೆ ಅದನ್ನ ಇವಾಗ ತಿರುಗಿಸಿ ಹಾಕಬೇಕು, ಉಲ್ಟ ಮಾಡಿ ಹಾಕಬೇಕು. ನೀಟಾಗಿ ಬೆನ್ಸ್ಕೋಬೇಕು, ಇಲ್ಲ ಅಂದರೆ ಹಸಿ ಹಸಿ ಆಗುತ್ತೆ. ಅದನ್ನ ನೀಟಾಗಿ ಚೌಟಿಂದ ನೀಟಾಗಿ ಬೆನ್ಸ್ಕೋಬೇಕು. ಅದೆಲ್ಲ ನೀಟಾಗಿ ಕೆಂಪಗೆ ಆಗೋವರೆಗೂ ಬೆನ್ಸ್ಕೋಬೇಕು.
ಈ ಥರ ಚಪಾತಿ ರೆಡಿ ಆದಮೇಲೆ ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ ಎಲ್ಲ. ಇದನ್ನೆಲ್ಲ ತೊಗೊಂಡ್ಬಿಟ್ಟು ಇವಾಗ ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಪೀಸ್ ಪೀಸ್ ಮಾಡಿ ಈ ಥರ ಹಾಕಬೇಕು. ಹಾಕಿದ ಮೇಲೆ ಸೊ ಮಿಕ್ಸಿ ಜಾರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಎಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ಸೊ ಅದಕ್ಕೆ ಎಷ್ಟು ತಕ್ಕಷ್ಟು ಹಿಡಿಸೋಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಇದನ್ನು ನೀಟಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದಾದಮೇಲೆ ಈ ಥರ ಬರೋವರೆಗೂ ಮಿಕ್ಸಿ ಮಾಡ್ಕೊಳ್ಳಿ. ಸೊ ನೋಡಿ ಈ ಥರ ಆಗಿರಬೇಕದು. ಸೊ ಅದಾದಮೇಲೆ ಇದನ್ನ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಹಾಕಿದಾದಮೇಲೆ ಸೊ ನೆಕ್ಸ್ಟ್ ಇದಕ್ಕೆ 1 ಕಪ್ ಬೆಲ್ಲವನ್ನು ಹಾಕ್ಕೋಬೇಕು. ಅದಾದಮೇಲೆ 1 ಕಪ್ ಬೆಲ್ಲ ಹಾಕಿದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಆವಾಗಲೇ ತೋರಿಸಿದಂಥ ಹುರ್ಗಡ್ಡಲೆ ಮತ್ತು ತುರಿದಿರುವಂಥ ಕೊಬ್ಬರಿ ಹಾಗೆ ಯಾಲಕ್ಕಿ ಮತ್ತು ಸೋಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ನೀಟಾಗಿ ಅದು ಮಿಕ್ಸ್ ಆಗೋವರೆಗೂ ಕಲಿಸ್ತಾ ಇರಬೇಕು. ಎಲ್ಲ ಬೆಲ್ಲ ಮತ್ತು ಬೆಲ್ಲ ಎಲ್ಲ ನೀಟಾಗಿ ಅದಕ್ಕೆ ಚಪಾತಿ ಮಾಡ್ಕೊಂಡಿದ್ವಲ್ಲ ಅದು ಮಿಕ್ಸಿಗೆ ಹಾಕ್ಕೊಂಡ್ವಲ್ಲ, ಸೊ ಅದಕ್ಕೆ ನೀಟಾಗಿ ಎಲ್ಲ ಅಂಟ್ಕೋಬೇಕು. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮೊಹರಂ ಸ್ಪೆಷಲ್ ರುಚಿ ರುಚಿಯಾದ ಮಾದಲಿ ರೆಡಿಯಾಗಿದೆ. ಸೊ ನೀವು ಕೂಡ ಮನೇಲಿ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತಂದು ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ.
Thank you for watching this video. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.